ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹಿರೇಬೆಣಕಲ್ನಲ್ಲಿ ವಿಶ್ವ ಪರಂಪರೆ ಸಮಿತಿಯ 46ನೇ ಅಧಿವೇಶನದ ಭಾಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಪಾರಂಪರಿಕ ನಡಿಗೆ ಮೂಲಕ ಪ್ರವಾಸೋದ್ಯಮ ಕುರಿತ ಜಾಗೃತಿ ಮೂಡಿಸುವ ಜಾಥಾಕ್ಕೆ ಜಿಲ್ಲಾಧಿಕಾರಿ ನಲಿನ್ ಅತುಲ್ ಇಂದು ಚಾಲನೆ ನೀಡಿದರು. ಈ ವೇಳೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ರತ್ನ ಪಾಂಡೆಯ, ವಾಗ್ಮಿ ಗಂಗಾವತಿ ಪ್ರಾಣೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂದು ಇದೇ ಒಂದು ಸನ್ನಿವೇಶದಲ್ಲಿ ನಾವು ಮೊರೇರ ಮನೆಗಳಲ್ಲಿ ಮುಂದೆ ಯಾವ ರೀತಿ ಅಭಿವೃದ್ಧಿ ಆಗಬೇಕು, ಇಲ್ಲಿ ಏನ್ ಬೇಕು ಅಂತ ಹೇಳಿದ್ರೆ ನಮ್ಗೆ ಮೊರೇರ ಮನೆಗಳ ಸುತ್ತಮುತ್ತ ಒಳ್ಳೆ ಫೆನ್ಸಿಂಗ್ ಒಂದು ಆಗ್ಬೇಕು.
ದೂರದರ್ಶನದೊಂದಿಗೆ ಚಾರಣಿಗರಾದ ಸೌಮ್ಯಶ್ರೀ, ಹಿರೇಬೆಣಕಲ್ನ ಮೋರೇರ ಬೆಟ್ಟದಲ್ಲಿರುವ ಪುರಾತನವಾದ ಗೋರಿಗಳು ಹಾಗೂ ಗುಹಾ ಚಿತ್ರ ಐತಿಹಾಸಿಕ ಸಂಪತ್ತಾಗಿದ್ದು, ಇದನ್ನು ಉತ್ತಮ ಪ್ರವಾಸಿ ತಾಣವಾಗಿ ಅಭಿವೃದ್ಧಿಪಡಿಸಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು.
ಈಗ ತುಂಬಾ ಸುಮಾರು 300ಕ್ಕೂ ಹೆಚ್ಚು ಇದ್ದಂತಹ ಮೊರೇರ ಮನೆಗಳು ಇವಾಗ ಕೇವಲ 200ಕ್ಕೆ ಬಂದು ನಿಂತಿದೆ. ಇನ್ನು ಮುಂದೆ ಏನು ಹಾನಿ ಆಗದೆ ಇರುವಂತಹ ನೋಡ್ಕೊಳ್ಳೋದಕ್ಕೆ ಇಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ನ ಒಂದು ನೇಮಕ ಆಗ್ಬೇಕು.
ಶಿಲಾಯುಗದ ಒಂದು ಹಿನ್ನೆಲೆಯನ್ನ ಹೊಂದಿರುವಂತಹ ಬೆಟ್ಟ.
ಸ್ಥಳೀಯರಾದ ಗವಿಸಿದ್ದಪ್ಪ ಪಾರಂಪರಿಕ ನಡಿಗೆಯಲ್ಲಿ ಭಾಗವಹಿಸುವ ಮೂಲಕ ಜಿಲ್ಲೆಯ ಐತಿಹಾಸಿಕ ತಾಣಗಳ ಮಹತ್ವವನ್ನು ತಿಳಿಯಲು ಸಾಧ್ಯವಾಯಿತು ಎಂದು ಸಂತಸ ವ್ಯಕ್ತಪಡಿಸಿದರು.
ಈ ಬಗ್ಗೆ ಈಗಾಗಲೇ ಕರ್ನಾಟಕ ಅಷ್ಟೇ ಅಲ್ಲ, ಇದು ಜಾಗತಿಕವಾಗಿ ಹೆಸರಾಗಿದೆ. ಇಲ್ಲಿರುವಂತಹ ಶಿಲೆಗಳನ್ನು ನೋಡಿದಾಗ, ಸಮಾಧಿಗಳನ್ನು ನೋಡಿದಾಗ ಇದ್ರ ಬಗ್ಗೆ ಅದರದೇ ಆದ ಒಂದು ಇತಿಹಾಸ ಇರುವಂತದ್ದು ಎಲ್ರಿಗೂ ಗೊತ್ತಿರುವಂತದ್ದು. ಇಲ್ಲಿ ನಾವು ಮತ್ತೆ ಮತ್ತೆ ಬರ್ಬೇಕು, ಮತ್ತೆ ಮತ್ತೆ ನೋಡ್ಬೇಕನ್ನುವಂತಹ ಶಿಲಾ ಸಮಾಧಿಗಳು ಇಲ್ಲಿ ನಮಗೆ ಕಾಣ್ತವೆ.
ಸಿದ್ರವ್ರು ಹೊರಗಡೆ ಬರ್ತಿರ್ಲಿಲ್ಲ ಅಂತ ಹೇಳ್ತಾರೆ.
ವಾಗ್ಮಿ ಗಂಗಾವತಿ ಪ್ರಾಣೇಶ್ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ತಾತ್ಕಾಲಿಕವಾಗಿ ಸೇರ್ಪಡೆಯಾಗಿರುವ ಮೊರೇರಾ ಬೆಟ್ಟದಲ್ಲಿರುವ ಶಿಲಾ ಸಮಾಧಿಗಳನ್ನು ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸಿ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಇವುಗಳ ಮಹತ್ವವನ್ನು ಜನರಿಗೆ ತಿಳಿಸುವ ಕೆಲಸವಾಗಬೇಕೆಂದು ಹೇಳಿದರು.
ಇಲ್ಲಿ ನೂರಾರು ಸಾವಿರಾರು ಇದ್ದು ಇಂಥವು. ಆದ್ರೆ ಇದ್ರ ಕಲ್ಗಳಿಲ್ಲ ಅಂತಕ್ಕಂಥ ಅನೇಕ ಜನ ಈ ಕಲ್ಲುಗಳನ್ನ ಮನೆ ಕಟ್ಟೋದಕ್ಕೆ, ಗೋಡೆಗಳಿಗೆ, ಇತ್ಯಾದಿಗಳಿಗೆ ಬಳಸಿದ್ರು. ಕಲ್ಲು ಚಡಿ ಉದ್ಯೋಗವನ್ನು ಮಾಡೋದಕ್ಕೆ ಇದನ್ನ ಒಡೆದು ಚೂರ್ ಚೂರು ಮಾಡಿ ಇದನ್ನ ಅಂಗಡಿಸಿದ್ದಾರೆ. ಆದ್ರೂ ಇತ್ತೀಚಿನ ದಿನಗಳಲ್ಲಿ ಜಾಗೃತಿಯಾಗಿ ಇದನ್ನ ವಿಶ್ವ ಪರಂಪರಾ ಪಟ್ಟಿಯಲ್ಲಿ ಅಲ್ವಾ, ವಿಶ್ವ ಪರಂಪರಾ ಐತಿಹಾಸಿಕ ಪಟ್ಟಿ, ಆ ಪಟ್ಟಿಯಲ್ಲಿ ಇದನ್ನ ಸೇರ್ಪಡೆ ಮಾಡಿರೋದ್ರಿಂದ ಇದಕ್ಕೆ ಕೇಂದ್ರ ಸರ್ಕಾರ ವಿಶೇಷ ಗಮನವನ್ನು ಹರಿಸಬೇಕು.
5 ವರ್ಷದಲ್ಲಿ ಏನೇನೇನು ಮಾಡಬಹುದು, ಪಾಲಿಸಿ ರಿಕ್ವೈರ್ಮೆಂಟ್ಸ್ ಏನೇನು ಇರ್ತದೆ, ಅದಕ್ಕೆ ನಮಗೆ CM ಸಾಹೇಬರು ಹಿಂದಿನ ನಮ್ಮ ಮೇಲೆ ಹೋಗಿತ್ತಲ್ಲ ಕಾನ್ಫರೆನ್ಸಲ್ಲಿ, ಅದರಲ್ಲಿ CM ಸಾಹೇಬರು, DCM ಸಾಹೇಬರು ಅವರು ನಮಗೆ ನಿರ್ದಿಷ್ಟವಾಗಿ ಈ ರೀತಿ ಹೇಳಿದ್ದಾರೆ, ಪ್ರತಿ ಜಿಲ್ಲೆಯಲ್ಲಿ ನಿಮ್ಮದು ಏನೇನು ಸೈಟ್ಸ್ ಇದಾವೆ ಅದಕ್ಕೆ ನೀವು ಒಂದು ಡೀಟೇಲ್ ಪ್ಲ್ಯಾನ್ ಮಾಡಿಕೊಡ್ರಿ, 5 ವರ್ಷದ ಪ್ಲ್ಯಾನ್ ಮಾಡಿಕೊಟ್ರಿ.
ಸುದ್ದಿಗಾರರೊಂದಿಗೆ ಜಿಲ್ಲಾಧಿಕಾರಿ ನಲಿನ್ ಅತುಲ್ ಪಾರಂಪರಿಕ ನಡಿಗೆ ಮೂಲಕ ಅದರ ಶ್ರೀಮಂತ ಇತಿಹಾಸ ಅರಿಯಲು ಸಾಧ್ಯವಾಗಿದೆ. ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆ ಜಿಲ್ಲೆಯಲ್ಲಿ ಐತಿಹಾಸಿಕ ತಾಣಗಳನ್ನು ಸಂರಕ್ಷಿಸಲು ಹಾಗೂ ಮೂಲಭೂತ ಸೌಕರ್ಯಗಳಿಂದ ಅಭಿವೃದ್ಧಿಪಡಿಸಲು ಬದ್ಧವಾಗಿದೆ ಎಂದು ತಿಳಿಸಿದರು.
ಪ್ಲ್ಯಾನ್ ಮಾಡ್ಕೊಂಡ ನಂತರ.